ಒಂದು ಫಸ್ಟು ಸ್ಟಾರ್ಟಿಂಗಲ್ಲಿ ಹೆಂಗೆ ಸ್ಮೈಲ್ ಹಂಗೆ ಎಳೆಯೋರು, ಎಪ್ಪತ್ತೆಂಬತ್ತಾದರೂ ಅಷ್ಟೇ. ನಾನು ಏನು ಮಗು ಥರ ಇದ್ದವರು ಹಿಂಗೆ ಕಣ್ಣು ಮಾಡಿಸ್ಕೊಂಡು ಗದೆ ಹಿಡ್ಕೊಂಡು ನಾಲ್ಕು ಸ್ಟೆಪ್ ಬಂದರು ಸರ್.
ಹ್ಮ್.
ಎ ವಿ ಎಮ್ ಅವ್ರ ಹತ್ರ ಹೋಗಿ ಒಂದು ಪಾತ್ರ ಕೇಳಿದ್ರು.
ಹ್ಮ್.
ಇದೆಲ್ಲ ಪ್ರತಿಯೊಂದು ನನಗೆ ಹೇಳಿದ್ರು ಸರ್. ಅಪ್ಪಾಜಿನ ಬರಲ್ಲ ಸರಿ, ನನ್ನ ಪಡ ನಾನೇನು ಮಾಡ್ಬಿಟ್ಟೆ, ಗಾಡಿ ತೊಗೊಂಡು ಹೊರಟ್ಬಿಟ್ಟೆ.
ಹ್ಮ್.
ಬನ್ನಿ ನೀವು, ನೀವು ಬರೋರು ನಾನು ಟಿಫನ್ ಮಾಡಲ್ಲ ಅಂತ ಶುರು ಮಾ ಹಿಡ್ಕೊಂಬಿಟ್ರು ಸರ್. ನನ್ನನ್ನು ಒಂದು ಹತ್ತು ಹನ್ನೆರಡು ಸಲ ಕೇಳ್ಬಿಟ್ಟು ಕಾಯ್ಕೊಂಡು ನನಗೋಸ್ಕರ ಕಾಯ್ಕೊಂಡು ಕೂತವ್ರೆ ಅಂತ ನನಗೆ ಕಾಯಿಸ್ಬಿಟ್ನಲ್ಲ ಅನ್ನೋ ಒಂದು ಸಂಕಟ ಶುರು ಆಗೋಯ್ತು. ಕಣ್ಣಲ್ಲಿ ನೀರು ಬಂದ್ಬಿಡ್ತು ಸರ್ ನನಗೆ. ಆಮೇಲೆ ಇವ್ರು ಕಾಡಿಗೆ ಬೇರೆ ಇದಾ ಇದಾದ್ರಲ್ಲ, ಅಲ್ಲೂ ಇದಾಯಿತು.
ಹೌದು.
ಮತ್ತು ವರದಪ್ಪಣ್ಣವ್ರು ತೀರೋಗ್ಬಿಟ್ರು, ಅರ್ಧ ಆಗೋಗ್ಬಿಟ್ರು ಸರ್. ಸರ್ ಹೇಳಿದ್ನಲ್ಲ, ಇವತ್ತು ಮಾಡಿಸಿ ನಾಳೆ ಇಲ್ಲ ಸರ್. ನನಗೆ ಹಿಂದಿನ ದಿವಸ ಈಗಲೂ ಜ್ಞಾಪಕ ಇದೆ, ಏನು ಕೇಳಿದೆ ಅನ್ನೋದು ಜ್ಞಾಪಕ ಇದೆ. ಬಸ್ಸಲ್ಲಿ ಹೋಯ್ತೀನಿ ರಾಮನಗರ ಬಿಡದಿ, ಏನು ಟೈರ್ಗಳಿಗೆ ಬೆಂಕಿ, ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಕಡೆ ಬೆಂಕಿ, ಕಲ್ಲು ತೂರಾಟ.
ಹ್ಮ್.
ಬೆಂಗಳೂರಿಗೆ ಬಂದು ಗಾಡಿ ತೊಗೊಂಡು ಸೀದಾ ಸಮಾವೇಶ ಮಾಡಿದ್ರು. ಏನು ಬೆಂಗಳೂರು ದಗ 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 ಉರಿತಾ ಇದೆ. ಏನು ಬಿಟ್ಟರೆ ಕೈ ಕಾಲೊಬ್ರು ಕಿತ್ಕೊಂಡು ಹೋಗ್ಬಿಡೋರು ಸರ್. ವೆಂಕಟೇಶ್ ವೆಂಕಟೇಶ್ ಅಪ್ಪಾಜಿ ಕೈ ಕೈ ಅಂದ್ರು appu. ನಾನು ಏನಂದ್ರೆ ಹತ್ತತ್ತು ಕೈ ಒಂದು ಕೈನ ಎಳಿತಾ ಇದ್ದಾರೆ. ನನಗೆ ಗೊತ್ತಿಲ್ಲ, ಎಳೆದು ಬಿಟ್ಟು ಹಿಂಗೆ ಅಂತ ಇರೋದು ನೋಡ್ತೀನಿ ಸರ್, ಇಷ್ಟು ರಕ್ತ. ಅಪ್ಪಾಜಿಯವರು ಈ ವೀರಪ್ಪನ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗಿ ಬಂದ ಮೇಲೆ ಅಪ್ಪಾಜಿಯವರು ಮನೆಗೆ ಬಂದಾಗ ಅವ್ರಿಗೆ ಈ ಮೇಯಟ್ ಹಾಸ್ಪಿಟ್ಲಲ್ಲಿ ಆಪ್ರೇಷನ್ ಆಯಿತು.
ಹ್ಮ್. ಹ್ಮ್.
ಯಾವುದು ಮಂಡಿ ಮತ್ತು ಸೊಂಟ ಆಪ್ರೇಷನ್ ಆದಾಗ ನಾನು appu ಜೊತೆ ಅಲ್ಲಿ ನಾನು ಕರ್ಕೊಂಡೋಗಿದ್ದೆ, ನಾನು ಹೋಗಿದ್ದೆ ಆ ಮೇಯಟ್ ಹಾಸ್ಪಿಟ್ಲಿಗೆ.
ಹ್ಮ್. ಹ್ಮ್.
ಅಲ್ಲಿ ಹೋದಾಗ ಅಪ್ಪಾಜಿಯವ್ರು ಚೆನ್ನಾಗಿ ಯಾಕೆ ಪ್ರಾಕ್ಟೀಸ್ ಎಲ್ಲ ನೋಡಿದ್ದೆ, ಮಾ ಅವ್ರು ಚೆನ್ನಾಗಿ ಮಾತಾಡ್ಸಿದ್ರು. ಈಗ ಬಂದ್ರಾ? ಹ್ಞೂ ಅಪ್ಪಾಜಿ ಅಂತ. ಸರಿ, ಅದಾದಮೇಲೆ ಮನೆಗೆ ಬಂದರು ಸರ್.
ಹ್ಮ್.
ಮನೆಗೆ ಬಂದಮೇಲೆ ಅವ್ರು ಯೋಗ ಮಾಡೋಂಗಿರಲಿಲ್ಲ, ಯೋಗ ಮಾಡೋಂಗಿರಲಿಲ್ಲ.
ಹ್ಮ್.
ಸರಿ, ಅಮ್ಮ ಅವರು ನನ್ನ ಕರೆದ್ರು, ವೆಂಕಟೇಶ್ವರ ಬನ್ನಿ ಇಲ್ಲಿ ಅಂತ. ಏನಮ್ಮ ಅಂತ ಹೇಳಿದೆ. ಎರಡು ಕಾಲು ಹಿಡ್ಕೊಂಡು ಸೈಕ್ಲಿಂಗ್ ಥರ ಹಿಂಗೆ ತುಳಿಯೋದು, ನಾನು ಕೈಲಿ ಪ್ರೆಷರ್ ಕೊಡೋದು, ಅದು ನೂಕಬೇಕು, ಅಂದರೆ ಮಂಡಿಗಳಿಗೆ ಸ್ಟ್ರೆಂತ್ ಬರೋದಕ್ಕೋಸ್ಕರ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಇದನ್ನೆಲ್ಲ ಮಾಡಿಸಿ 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 ಆಮೇಲೆ ಸ್ವಲ್ಪ ವಾಕ್ ಮಾಡೋಕ್ಕೆ ಹೇಳಿದ್ರಂತೆ ಡಾಕ್ಟ್ರು. ವಾಕ್ ಮಾಡ್ತಾಯಿದ್ರು. ಒಂದು ದಿವಸ ನಾನು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೆ appuಗೆ.
ಹ್ಮ್.
ವೆಂಕಟೇಶ್ವರ ಬನ್ನಿ ಇಲ್ಲಿ ಅಂದರು.
ಹ್ಮ್.
ಅಪ್ಪಾಜಿ ಹೇಳಿ ಅಂದೆ. ಈಗ ಊಟ ಮಾಡ್ತೀವಿ, ತಿಂತೀವಿ, ಅದು ಜೀರ್ಣ ಆಗ್ಬೇಕಂದ್ರೆ ಏನು ಮಾಡ್ಬೇಕು?
ಹ್ಮ್.
ಏನಪ್ಪಾಜಿ ನೀವೇ ಹೇಳಿ, ಏನು ಎಕ್ಸಸೈಸ್ ಮಾಡಬೇಕು ಅಂತಂದೆ. ಬನ್ನಿ ಇಲ್ಲಿ ಅಂದರು. ಎಲ್ಲಿ ಕರ್ಕೊಂಡು ಹೋಗ್ತವ್ರೆ ಅಂತಂದರೆ, ಅಲ್ಲಿ ಮನೆ ಒಳಗೇನೆ ಪುನೀತ್ rajkumar ಅವ್ರಿಗೆ ವೆಯ್ಟ್ಸ್, ಈ ಹುಡುಗರು ಎಳಿತಾರಲ್ಲ ವೆಯ್ಟ್ಸು, ಆ ಥರದ್ದು ಜಿಮ್ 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 ಐಟಮು ಆ ಥರದ್ದು ಅಲ್ಲಿ ಮೂಲೆಯಲ್ಲಿ ಹಾಕ್ಸಿದ್ವಿ appuಗೆ ಮಾಡ್ಸೋಕ್ಕೆ ಅಂತ.
ಜಿಮ್ಮಲ್ಲಿ.
ಬನ್ನಿ ಇದು ಮಾಡೋಣ ಅಂದರು.
ಹ್ಮ್.
ಅಯ್ಯೋ ಅಪ್ಪಾಜಿ ನೀವು ಮಾಡೋಂಥದ್ದಲ್ಲ, ಅದು ಹುಡುಗರು ಮಾಡೋಂಥದ್ದು. ಇಲ್ಲ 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 ನೀವು ಬನ್ನಿ ಮಾಡೋಣ.
ಹ್ಮ್.
ಸರಿ, ಅಪ್ಪನಲ್ಲೇ ಅವರೇ, ಅಮ್ಮನೂ ಅಲ್ಲೇ ಇದ್ದರು. ಅಮ್ಮ ಇಲ್ಲ ಇಲ್ಲ ಅವರು ಯಾರ ಮಾತು ಕೇಳಲ್ಲ, ಸ್ವಲ್ಪ ಸ್ವಲ್ಪ ಮಾಡಿಸಿ ನಿಧಾನಕ್ಕೆ ಅಂದರು.
ಹ್ಮ್.
ನನಗೆ ಫುಲ್ಲು ಖುಷಿ ಸರ್.
ಹ್ಮ್.
appuಗೂ appu ದೇವ್ರಿಗೆ ಇಲ್ಲಿ ಮಾಡಿಸಿದ ಒಂದು ಖುಷಿ, ಅಪ್ಪಾಜಿ ದೇವ್ರಿಗೆ ಈಗ ಮಾಡಿಸೋ ಅದ್ರ ರಾಯರ ಒಂದು ಆಶೀರ್ವಾದ ಸರ್.
ಹ್ಮ್.
ಎಷ್ಟು ಜನಕ್ಕೆ ಸಿಗುತ್ತೆ ಸರ್ ಅದು, ಆ ಪುಣ್ಯ, ಆ ಭಾಗ್ಯ.
ಹ್ಮ್. ಹ್ಮ್.
ನನಗೆ ಫುಲ್ಲು ಖುಷಿಯಾಗೋಯ್ತು. ಈಗ ಯಾರೂ ಇಲ್ಲ ಸರ್, appu ಆ ಸರಿ ಅಪ್ಪಾಜಿ ನಾನು ಇಬ್ಬರೇ ಡೈಲಿ.
ಹ್ಮ್. ಓಕೆ.
ಒಂದು ದಿವಸ appuಗೆ ಮಾಡಿಸಿದ್ರೆ ಒಂದು ದಿವಸ ಅಪ್ಪಾಜಿ ಅವ್ರಿಗೆ, ಇಲ್ಲ ಒಂದು ದಿವಸ ಫಸ್ಟು ಅಪ್ಪಾಜಿಯವ್ರಿಗೆ ಮಾಡಿಸ್ಬಿಟ್ಟು ಆಮೇಲೆ appu ಬರೋರು, ಇಲ್ಲಾಂದ್ರೆ ಒಂದು ಸಲ ಬೇಗನೆ ಬಂದ್ಬಿಡೋರು. ಯಾಕಂದರೆ ಅಪ್ಪಾಜಿಯವ್ರದ್ದು ಟೈಮ್ ಏಳು ಗಂಟೆಗಿತ್ತು ಸರ್.
ಹ್ಮ್ ಹ್ಮ್ ಹ್ಮ್.
ಅಷ್ಟರೊಳಗೆ ಮುಗಿಸ್ಕೊಂಡು ನೀವು ಅಪ್ಪಾಜಿಗೆ ಮಾಡಿಸ್ಬೇಕಲ್ಲ, ಅಷ್ಟೊತ್ತಿಗೆ ನಾನು ಮುಗಿಸ್ಕೊಂಡು ಹೋಗ್ಬಿಡ್ತೀನಿ ಅಂತ ಅನ್ಬೋದು, ಹಿಂಗೆಲ್ಲ ಇತ್ತು.
ಓಕೆ.
ಆದರೆ ಸರ್ ಏಳು ಗಂಟೆಯಿಂದ ಒಂಬತ್ತುವರೆವರೆಗೂ ಅವ್ರು ಮಾಡೋರು ಸರ್ ಎಕ್ಸಸೈಸ್.
ಹ್ಮ್ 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 ಹ್ಮ್.
ಹೆಂಗೆ ಅಂದರೆ ಸರ್, ಒಂದು ಸಲ ಹಿಂಗೆ ಹಿಡ್ಕೊಂಬಿಟ್ರೆ ಸರ್, ಈಗ ನೋಡಿ, ಈಗ ನಾವು ನೀವು ಜಿಮ್ಗೆ ಹೋಗಿರ್ತೀವಿ, ಒಂದಷ್ಟು ವೆಯ್ಟ್ ಹಾಕ್ಕೊಂಡು ಹತ್ತು ಎಳಿತೀವಿ, ಆಮೇಲೆ ಹ್ಞೂ ಹ್ಞೂ ಅಂತ ಮುಖ ಹಿಂಗೆ ಕಿವುಚ್ಕೊಂತೀವಿ.
ಹ್ಞೂ ಕರೆಕ್ಟ್. ಹೌದು.
ಯ ಐವತ್ತರಿಂದ ಅರವತ್ತು ಸಲ ಎಪ್ಪತ್ತು ಸಲ ಎಳೆಯೋರು ಅವರು.
ಹ್ಞೂ ಹ್ಞೂ ಹ್ಞೂ
ಒಂದು ಫಸ್ಟು ಸ್ಟಾರ್ಟಿಂಗಲ್ಲಿ ಹೆಂಗೆ ಸ್ಮೈಲ್ ಹಂಗೆ ಎಳೆಯೋರು, ಎಪ್ಪತ್ತೆಂಬತ್ತು ಆದರೂ ಅಷ್ಟೇ ಸರ್ ಎಳಿತಾನೆ ಇರೋರು ಸರ್. ತೂಕ ಅನ್ನೋದು ಲೆಕ್ಕಕ್ಕೆ ಇಲ್ಲ ಅವರಿಗೆ.
ಹ್ಞೂ ಹ್ಞೂ
ಮಾಡೋರು ಇನ್ನು ಸ್ಮೈಲ್ ಮಾಡ್ಕೊಂಡು ಹಿಂಗೆ ಸ್ಮೈಲ್ ಮಾಡ್ಕೊಂಡೇ ಬಿಡೋರು ಸರ್. ಅಷ್ಟು ಫಿಟ್ನೆಸ್ ಆಗ್ಬಿಟ್ರು. ಆಪ್ರೇಷನ್ ಆಗಿ ಪ್ರತಿಯೊಂದು ಅಂಗನೂ ಸ್ಟ್ರಾಂಗ್ ಆಗೋಯ್ತು. ನನಗಂದ್ರು ಒಂದು ದಿವಸ, ವೆಂಕಟೇಶ್ವರ ಹಿಂಗೆ ಗದೆ ಹಿಂಗೆ ಹಿಡ್ಕೊಂಡ್ರೆ ಇದೆಲ್ಲ ಎಷ್ಟು ಚೆನ್ನಾಗಿರುತ್ತಲ್ಲ, ಗದೆ ಹಿಂಗೆ ಹಿಡ್ಕೊಂಡು ಒಂದ್ಸರಿ ವಾಕಿಂಗ್ ಮಾಡಿ ತೋರಿಸಿದ್ರು ಸರ್ ಹಿಂಗೆ.
ಹ್ಞೂ
ನಾನು ಏನು ಮಗು ಥರ ಇದ್ದವರು ಹಿಂಗೆ ಕಣ್ಣು ಮಾಡಿಸ್ಕೊಂಡು ಗದೆ ಹಿಡ್ಕೊಂಡು ನಾಲ್ಕು ಸ್ಟೆಪ್ ಬಂದರು ಸರ್.
ಹ್ಞೂ ಹ್ಞೂ
ಅಯ್ಯಯ್ಯಪ್ಪ, ಭಕ್ತ ಪ್ರಹ್ಲಾದ ಗದೆ ಹಿಡ್ಕೊಂಡು ವಾಕ್ ವಾಕ್ ಮಾಡಿ ಅಲ್ಲೆಲ್ಲ ಹೋಗ್ಬಿಟ್ಟೆ ನಾನು.
ಮತ್ತೆ ಹಾಂ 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 ಹಾಂ
ಹೆಂಗೆ ಅಂದರೆ ಸರ್, ಅವ್ರು ಇರೋದೇ ಒಂಥರ ಹಿಂಗಿರೋರು ಸ್ಮೂತಾಗಿ. ಆ ಪಾತ್ರ ಅಂತ ಹಿಂಗೆ ಬಂದಾಗ ನಾನು ಅವತ್ತು ನೋಡಿದ ತಕ್ಷಣ ಗಾಬರಿ ಆಗೋಗ್ಬಿಟ್ಟೆ ಸರ್. ನಾನು ಕಣ್ಣು ಹಿಂಗೆ ಬಿಟ್ಕೊಂಡು ಆ ಗದೆ ಸ್ಟೈಲ್ ವಾಕ್ ಮಾಡಿದ್ರು ಸರ್, ಭಯಂಕರ ಅನಿಸ್ಬಿಟ್ಟು ನನಗಪ್ಪ, ಯಾವ ಜನದ ಪುಣ್ಯನೋ ನಮ್ಮ ಅಣ್ಣವ್ರ ಜೊತೆ ಬಂದು ಮಾಡಿಸ್ತಾ ಅಷ್ಟು. ಆಮೇಲೆ ಇನ್ನೊಂದು ವಿಚಾರ ಏನಂದರೆ, ಮಾಡ್ತಾ ಮಾಡ್ತಾ ಗ್ಯಾಪ್ ಇದೆಯತ್ತಲ್ಲ ಸರ್, ಒಂದು ಎರಡು ಹತ್ತು ಸೆಕೆಂಡ್ ಗ್ಯಾಪ್ ಇರುತ್ತೆ.
ಹ್ಞೂ
ಆ ಟೈಮಲ್ಲಿ ಅವ್ರ ಹಳೆ ಕಥೆಗಳೆಲ್ಲ ಹೇಳೋರು.
ಹ್ಞೂ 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 ಹ್ಞೂ
ಅವ್ರ ಅಪ್ಪಾಜಿಯವ್ರು ಹೆಂಗಿದ್ರು, ನಾವು ನಾಟಕಕ್ಕೆ ಹೆಂಗೆ ಹೋದ್ವಿ, ನಾವು ಎಷ್ಟು ಯಾವ್ಯಾವ ಕಂಪ್ನೀಲಿ ಕೆಲಸ ಮಾಡ್ತಿದ್ವಿ, ನಮ್ಮ ತಂದೆಯವ್ರು ಹೆಂಗೆ ಇದು ಮಾಡ್ತಿದ್ರು, ಇದೆಲ್ಲ ಪ್ರತಿಯೊಂದು ಹೇಳೋರು. ನನಗೆ ಒಂಥರ ಅದು ಕೇಳ್ತಾ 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 ಎಲ್ಲೋ ಒಂದು ಕಡೆ ನಾನು ಸ್ವಲ್ಪ ಒರಟುತನ ಇದ್ದವನು ಸ್ಮೂತ್ ಆಗಕ್ಕೆ ಅವರೇ ಕಾರಣ sir.
Okay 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 ಅಣ್ಣವ್ರ ಜ ಅಣ್ಣವ್ರ ಜೊತೆ ಒಡನಾಟ.
Hundred percent yes.
ಹ್ಞೂ
ಒಂದು ಏನೋ ಒಂದು ಒಳ್ಳೆ ತಂದೆಲಿ ಇರ್ಬೋದು, ಎಲ್ಲ ಇರೋಕ್ಕೆ ಕಾರಣ ನನಗೆ ಅವರೇ ಸರ್.
ಹ್ಞೂ
ಸೊ ಆ ಥರದ ಅವಳ ಹಳೆ ಕಥೆಗಳೆಲ್ಲ, ಅವ್ರ ಅಪ್ಪಾಜಿಯವ್ರ ಕಥೆಯೆಲ್ಲ ಹೇಳೋರು.
ಹ್ಞೂ
ಅದೆಲ್ಲ ನಮಗೆ ಇದು. ಆಮೇಲೆ ಅವರು ಹೆಂಗೆ ಸಿನಿಮಾಗೆ ಇಂಡಸ್ಟ್ರಿಗೆ ಬಂದರು, ಫಿಲ್ಮ್ ಇಂಡಸ್ಟ್ರಿಗೆ, ಅದೆಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಹೇಳಿದ್ದಾರೆ.
ಹ್ಞೂ ಹ್ಞೂ
ಇಂಡಸ್ಟ್ರಿಗೆ ಹೆಂಗೆ ಬಂದರು, ಯಾವ ರೀತಿ ನಮ್ಮ ತಂದೆಯವ್ರು ಕರ್ಕೊಂಡೋಗಿ ಇಂಡಸ್ಟ್ರಿಗೆ ಎ ವಿ ಎಮ್ ಅವ್ರ ಹತ್ರ ಹೋಗಿ ಒಂದು ಪಾತ್ರ ಕೇಳಿದ್ರು, ಇದೆಲ್ಲ ಪ್ರತಿಯೊಂದು ನನಗೆ ಹೇಳಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಅದು ನನಗೊಂಥರ ಡೈಲಿ ಖುಷಿ ಆಗೋದು ಒಂಥರ. ನನಗೆ ಆ ಒಂದು ಅವಕಾಶ ಒಂದ್ಸಲಿ ಒಂದು ಇನ್ಸಿಡೆಂಟ್ ಏನಾಯಿತು ಸರ್, ಒಂದು ಸಲ ಯಾವಾಗಲೂ ಎಕ್ಸಸೈಸ್ ಆದ ತಕ್ಷಣವೇ ಕೂತ್ಕೊಂಡು ಒಟ್ಟಿಗೆ ಟಿಫನ್ ಮಾಡೋ ಒಂದು ಪದ್ಧತಿ ಯಾವಾಗಲೂ Daily daily.
ಹ್ಞೂ ಹೌದು. Okay
ಅವರು ಮೇಲೆ ಹೋಗ್ತಿರ್ಲಿಲ್ಲ, ನಾನು ಎಕ್ಸಸೈಸ್ ಮಾಡೋ ಜಾಗದಲ್ಲೇ ಟೇಬಲೆಲ್ಲ ತರಿಸಿ ನಮಗೂ ಟಿಫನ್ ಹಾಕ್ಸಿ ಅವರು ತಿನ್ನೋರು, ನನ್ನ ಜೊತೆ ತಿನ್ನೋರು, ಇದು ಮಾಡೋರು.
ಓಕೆ ಓಕೆ
ಒಂದು ದಿವಸ ಏನಾಯಿತು, ಪ್ರಾಕ್ಟೀಸ್ ಮಾಡ್ತಾಯಿದ್ವಿ, ಯಾರೋ ಒಬ್ಬರು ಆ ಮೇಲೆ ಒಂದು ಹುಡುಗ ಮನೆ ಕೆಲಸದವ್ರು ಬಂದು, ಅಪ್ಪಾಜಿ ಯಾರೋ ಬಂದಿದ್ದಾರೆ ನಿಮ್ಗೆ ನೋಡೋಕ್ಕೆ, ಸರಿ ಬರ್ತೀನಿ ಅಂತ ಅಂದ್ಬಿಟ್ಟು ಎಕ್ಸಸೈಸ್ ಎಲ್ಲ ಆಯಿತು. ಈಗ ಟಿಫನ್ ಮಾಡಬೇಕಲ್ಲ ನಮ್ಮ ಜೊತೆ, ಈಗ ಟಿಫನ್ ಮಾಡಬೇಕು ಜೊತೆಲಿ ಇಬ್ಬರು ಕೂತ್ಕೊಂಡು.
ಹ್ಞೂ
ವೆಂಕಟೇಶ್ ಅವರೇ, ಒಂದು ಐದರಿಂದ ಹತ್ತು ನಿಮಿಷ ಇಲ್ಲೇ ಇರಿ, ಯಾರೋ ಬಂದಿದ್ದಾರೆ, ಹೋಗಿ ಮಾತಾಡ್ಸ್ಕೊಂಡು ಬಂದ್ಬಿಡ್ತೀನಿ, ಒಟ್ಟಿಗೆ ಟಿಫನ್ ಮಾಡೋಣ.
ಹಾಂ ಹ್ಞೂ ಹ್ಞೂ
ಆಯ್ತಪ್ಪಾಜಿ ಅಂದರು. ಇವ್ರು ಎಷ್ಟು ಹೇಳಿದ್ದಾರೆ, ಐದರಿಂದ ಹತ್ತು ನಿಮಿಷ
ಹ್ಞೂ
ಹೋದರು. ಹತ್ತು ನಿಮಿಷ ಕಾಲು ಗಂಟೆ ಆದರೂ ಬರಲಿಲ್ಲ.
ಹ್ಞೂ
ನಾನೇನು ಅನ್ಕೊಂಡೆ, ಓ ಇನ್ನು ಬರಲ್ಲ ಅಪ್ಪಾಜಿ, ಇನ್ನು ಬರಲ್ಲ, ಸರಿ ನನ್ನ ಪಡ ನಾನೇನು ಮಾಡ್ಬಿಟ್ಟೆ, ಗಾಡಿ ತೊಗೊಂಡು ಹೊರಟ್ಬಿಟ್ಟೆ.
ಹ್ಞೂ
ಗಾಡಿ ತೊಗೊಂಡು ಹೊರಟ್ಬಿಟ್ಟೆ.
ಹಾಂ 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 ಹ್ಞೂ
ಪ್ರಸನ್ನ ಥಿಯೇಟ್ರ್ ಹತ್ರ ಬರ್ತಾಯಿದ್ದೀನಿ, ಇಕ್ಕಿದಂಗೆ ಒಂದು ಫೋನು, ಅವ್ರ ಮನೆಯಲ್ಲಿಂದ ಅಪ್ಪಾಜಿ ಮಾತಾಡ್ತಾರೆ ಒಂದು ನಿಮಿಷ ಇರಿ ಅಂತ ಅಂದರು.
ಹ್ಞೂ
ಸರಿ ಕೊಟ್ಟರು. ಏನು ರೀ ವೆಂಕಟೇಶ್ ಅವರೇ ಟಿಫನ್ ಮಾಡೋಣ ಒಟ್ಟಿಗೆ ಅಂತಂದ್ರೆ ಹೊಂಟ್ಬಿಟ್ಟಿದ್ದೀರಾ, ಬನ್ನಿ ನೀವು, ನೀವು ಬರೋರು ನಾನು ಟಿಫನ್ ಮಾಡಲ್ಲ ಅಂತ ಶುರು ಮಾ ಹಿಡ್ಕೊಂಬಿಟ್ರು ಸರ್.
ಹ್ಞೂ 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 ಹೌದು.
ಡೈಲಿ ಮಾಡ್ತಿದ್ವಲ್ಲ. ಏ ಇಲ್ಲ ಇಲ್ಲ ನೀವು ಬರಲೇಬೇಕು. ನಾನು ಅಪ್ಪಾಜಿ ಒಂಬತ್ತುವರೆ ಹತ್ತು ಗಂಟೆ ಆಗ್ಬಿಡ್ತು, ಪೀಕ್ ಅವರ್ಸು, ಗಾಡಿ ಜಾಸ್ತಿ ಆಗ್ಬಿಟ್ಟು ವೆಹಿಕಲ್ಗಳು, ನನಗೆ ಬರೋಕ್ಕೆ ಒನ್ ಅವರ್ ಬೇಕಾಗುತ್ತೆ, ನೀವು ಟಿಫನ್ ಮಾಡಿ ನಿಮ್ಗೆ ಲೇಟ್ ಆಗಿ.
ಹ್ಞೂ
ಇಲ್ಲ ಇಲ್ಲ ನೀವು ಬರೋವರೆಗೂ ನಾನು ಮಾಡಲ್ಲ ಟಿಫನ್.
ಹ್ಞೂ
ರಿಕ್ವೆಸ್ಟ್ ಮಾಡಿಕೊಂಡೆ ಸರ್ ಕೊನೆಗೆ.
ಹ್ಞೂ
ಕೊನೆಗೆ ಹೌದಾ ನಾಳೆ ಬರ್ತೀರಾ, ನಾಳೆ ಮಿಸ್ ಮಾಡಬೇಡಿ ಅಂತ.
ಹ್ಞೂ
ಇಲ್ಲ ಅಪ್ಪಾಜಿ ನಾಳೆ ಎಕ್ಸಸೈಸ್ ಮಾಡ್ಸೋಕೆ ಬರಬೇಕಲ್ಲ.
ಹ್ಞೂ
ಸರಿ ಆಯಿತು. ಮಾರನೇ ದಿವಸ ಸರ್ ಏಳು ಗಂಟೆಗೆ ಹೋಗ್ಬೇಕು ಸರ್.
ಹ್ಞೂ
ಅವತ್ತು ಏನಾಯಿತು, ಯಾರೋ ಒಬ್ಬರು ವ್ಯಕ್ತಿ ಸಿಕ್ಬಿಟ್ಟು ಒಂದು ಐದು ಹತ್ತು ನಿಮಿಷ ಅಲ್ಲಿ ವೇಸ್ಟ್ ಆಗೋಯ್ತು ಮನೆ ಹತ್ರ.
ಹ್ಞೂ ಹ್ಞೂ
ಮನೆ ಅವ್ರ ಮನೆ ಅಣ್ಣ ಅಪ್ಪಾಜಿ ಅವ್ರ ಮನೆಗೆ ಹೋಗೋದು ಏಳು ಇಪ್ಪತ್ತಾಗೋಯ್ತು.
ಹ್ಞೂ
ಅವ್ರು ಏನು ಮಾಡಿದ್ದಾರೆ, ವಾಕಿಂಗ್ ಅವರು ಬೆಳಿಗ್ಗೆ ಐದು ಐದುವರೆಗೆ ವಾಕಿಂಗ್ ಶುರು ಮಾಡಿಬಿಡ್ತಾರೆ.
ಹ್ಞೂ
ಮಾಡ್ತಾ ಮಾಡ್ತಾ ಏಳು ಗಂಟೆವರೆಗೂ ಮಾಡಿಬಿಟ್ಟು ಅಲ್ಲಿ ಪದ್ಮನಾಭ ಅಂತ ಅವ್ರು ಪೊಲೀಸ್ ಆಫೀಸರ್ ಇದ್ರು ಅವಾಗ, ಪೊಲೀಸ್ ಹಾಕಿದ್ರು ಅವಾಗ.
ಹ್ಞೂ ಹ್ಞೂ
ವೆಂಕಟೇಶ್ ಬಂದ್ರ ವೆಂಕಟೇಶ್ ಬಂದ್ರಂತ ಗೇಟಿಂದ ವಲ್ಚರ್ಗೆ ಚೇರ್ ಹಾಕೊಂಡು ಕಾಯ್ಕೊಂಡು ಕೂತ್ಕೊಂಡ್ಬಿಟ್ಟವ್ರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಹತ್ತು ಹದಿನೈದು ಸಲ ಕೇಳ್ಬಿಟ್ಟಿದ್ದಾರೆ. ಇವ್ರು ಪದ್ಮನಾಭ ಅಯ್ಯೋ ಹಿಂಗೆ ಬಗ್ ನೋಡ್ತಾರೆ, ಇನ್ನೂ ಬಂದಿಲ್ಲ. ದೀಪ ಏಳು ಇಪ್ಪತ್ತಕ್ಕೆ ಬಂದೆ ಬರೋಂಥ ಗಾಡೀಲಿ ನೋಡಿದ್ರೆ, ಅಯ್ಯೋ ವೆಂಕಟೇಶ್ ಅವರೇ ಬನ್ನಿ ಬನ್ನಿ ಅಂದ್ರು ಇವರು. ನಾನು ಗಾಬರಿ ಆಗೋಗ್ಬಿಟ್ಟು ಯಾಕೆ ಹಿಂಗೆ ಕರೀತಾವ್ರೆ ಅಂತಂದರೆ, ಅಪ್ಪಾಜಿಯವ್ರು ನಿಮ್ಗೂ ಕಾಯ್ತಾವ್ರೆ ನೋಡಿ ಬನ್ನಿ ಅಂತ ಗಾಡಿ ನಿಲ್ಲಿಸ್ಬಿಟ್ಟು ಬಾಗಲ್ ತೆಗೆದ್ರೆ ಸರ್ ಕೂತವ್ರೆ ಸರ್.
ಹ್ಞೂ ಗೇಟಲ್ಲಿ
ಸರ್ ಏನು ನನ್ನ ಕಾಯ್ಕೊಂಡು ಕೂತವ್ರೆ ಅಂತಂದರೆ ನಾನು ಯಾರು ಸರ್, ನಾವು ನಮಗೋಸ್ಕರ ಕಾಯ್ಕೊಂಡು ಕೂತವ್ರೆ. ನನಗೆ ಒಂಥರ ನೋಡ್ಬಿಟ್ಟು ಏನಪ್ಪ
ಅವ್ರು ಬೇಕಂದರೆ ಬೇಕಂತ ಟೈಮಿಗೆ ಕರ್ಸ್ಕೊಂಡು ಏನು ಬೇಕಾದರೂ ಮಾಡ್ಬೋದು ಅಲ್ವಾ?
ಅಲ್ವಾ. ಸರಿ ನನಗೆ ಅವ್ರು ಕಾಯ್ಕೊಂಡು ಕೂತಾರೆ, ಒಬ್ಬ ಸಾಮಾನ್ಯ ವ್ಯಕ್ತಿ ನಾನು, ನನ್ನನ್ನು ಒಂದು ಹತ್ತು ಹನ್ನೆರಡು ಸಲ ಕೇಳ್ಬಿಟ್ಟು ಕಾಯ್ಕೊಂಡು ನನಗೋಸ್ಕರ ಕಾಯ್ಕೊಂಡು ಕೂತವ್ರೆ ಅಂತ ನನಗೆ ಕಾಯಿಸ್ಬಿಟ್ನಲ್ಲ ಅನ್ನೋ ಒಂದು ಸಂಕಟ ಶುರು ಆಗೋಯ್ತು.
ಹ್ಞೂ
ಕಣ್ಣಲ್ಲಿ ನೀರು ಬಂದ್ಬಿಡ್ತು ಸರ್ ನನಗೆ.
ಹ್ಞೂ
ಯಾಕ್ರಿ ಯಾಕ್ರಿ ಹೇಳ್ತಾ ಇದ್ದೀರಿ ಅದು, ಅಯ್ಯೋ ಅಪ್ಪಾಜಿ ನಿಮ್ಮನ್ನು ಕಾಯಿಸ್ಬಿಟ್ನಲ್ಲ, ಅಳ್ಬೇಡಿ ಅಳ್ಬೇಡಿ, ಕಣ್ಣಲ್ಲಿ ನೀರು ಒರೆಸ್ಬಿಟ್ಟು ನೀವು ಎಲ್ಲೂ ಇಲ್ಲ, ನನ್ನ ಆತ್ಮದಲ್ಲಿದ್ದೀರಾ, ಬನ್ನಿ ಬನ್ನಿ ತಪ್ಕೊಡ್ರಿ ಹಿಂಗೆ ಒಂದ್ಸರಿ.
ಹ್ಞೂ ಹ್ಞೂ ಹ್ಞೂ
ನನಗೆ ಅವ್ರ ಎದೆ ನನ್ನ ಎದೆ ಟಚ್ ಆಗಿ ಏನೋ ಒಂಥರ ಈ ಸಿನಿಮಾದಲ್ಲಿ ಗುಡುಗು ಮಿಂಚು ನನಗೆ ಈ ಥರ ಆಗೋಗ್ಬಿಡ್ತು ಸರ್.
ಬರುತ್ತಲ್ಲ.
ಒಬ್ಬ ಅಪ್ಪಾಜಿಯವರು ತಪ್ಕೊಂಡು ನನ್ನ ಕಣ್ಣಲ್ಲಿ ನೀರು ಒರೆಸಿ ನನಗೆ ಸಮಾಧಾನ ಹೇಳೋದು ಇದೆಯಲ್ಲ ಸರ್, ಯಾವ ಜನದ ಪುಣ್ಯನ ಅಂದ್ಕೊಂಡೆ.
ಹ್ಞೂ
ಅದಾದಮೇಲೆ ಹೋಗಿ ಎಕ್ಸಸೈಸ್ ಮಾಡಿ ತಿರ್ಗಾ same as it is dosa ಅವತ್ತು ಈಗಲೂ ಜ್ಞಾಪಕ ಇದೆ, ಒಂದು ಸರ್ ದೋಸೆ ಚಿತ್ರಾನ್ನ ಚಿತ್ರಾನ್ನ ಹಾಕಿ ತಿನ್ನಿ ತಿನ್ನಿ ಅಂದೆ.
ಹ್ಞೂ ಹ್ಞೂ
ತಿರ್ಗಾ ದೋಸೆನೂ ಹಾಕಿ ಅವರು ಸಾಕು ಅಂತ ಹೇಳಿ ಬಿಡ್ತಿರ್ಲಿಲ್ಲ, ಇನ್ನೂ ಅಲ್ಲಲ್ಲ ಅನ್ನಾರು ತಿನ್ನಿ ಅಂತ ಅರ್ಧ ದೋಸೆ ಹಿಂಗೆ ಹಾಕಿ ಅವರು ತಿಂದ್ಬಿಟ್ಟು ಕಳಿಸಿದ್ರು ಸರ್.
ಹ್ಞೂ
ಇವೆಲ್ಲ ನಾವು ಮರೆಯೋಕ್ಕೆ ಸಾಧ್ಯ ಇಲ್ಲ ಸರ್, ಇವೆಲ್ಲ ಅಪ್ಪಾಜಿಯವರು ಒಂದಿದು. ಅದಾದಮೇಲೆ ಸರ್ ಸರಿ appu ಫಿಲಮ್ ಎಲ್ಲ ಆಯಿತು, ಅದೆಲ್ಲ ಆಯಿತು. ಪ್ರಾಕ್ಟೀಸ್ ಟೈಮಲ್ಲಿ ಅಪ್ಪಾಜಿಯವರೆಲ್ಲ ನೋಡೋದು, appu ಅವ್ರದ್ದು ಫೈಟು ಸ್ಟಾರ್ಟ್ ಎಲ್ಲ ನೋಡಿದ್ರು ಸರ್.
ಹ್ಞೂ
ಎಲ್ಲ ಆದಮೇಲೆ ನೋಡಿ ವರದಪ್ಪಣ್ಣವ್ರು ಇದ್ದಾಗ ಈ ಕತೆ ಡಿಸ್ಕಷನ್ ಆಗಿದ್ದು ಆಗಲ್ಲ, ಅವಾಗ ಕರೆಕ್ಷನ್ ಆಗಿದ್ದು ಯಾವುದು appu cinema.
ಹ್ಞೂ Correct.
ಅದಾದಮೇಲೆ ಎಕ್ಸಸೈಸ್ ಮಾಡಿಸ್ಬೇಕಾದ್ರೆ ಒಂದು ದಿವಸ ಏನಾಗುತ್ತೆ, ಇವ್ರು ಕಾಲು ಬಾಗ್ಬಿಡ್ತಾರೆ ವರದಪ್ಪಣ್ಣವರು. ಅವಾಗ ಅರ್ಧ ಆಗೋಗ್ಬಿಟ್ರು ಸರ್.
ಹ್ಮ್
ಸರ್. ಅದಕ್ಕಿಂತ ಮುಂಚೆ ಹೇಳಿದ್ನಲ್ಲ, ಅಣ್ಣವ್ರಿಗೆ ಎಕ್ಸಸೈಸ್ ಮಾಡಿಸೋಗಿ ಇದೆಲ್ಲ ಬೈಸೆಪ್ಸ್ ಎಲ್ಲ ಚೆನ್ನಾಗಾಗ್ಬಿಟ್ಟು ವೆಂಕಟೇಶ್ವರ ಗದೆ ಹಿಡ್ಕೊಂಡು ರಂಗಿನ ಇರ್ತಲ್ಲ ಅಂತ ಅಂದ್ರಲ್ಲ, ಆ ಟೈಮಲ್ಲಿ ವಿಜಯ ರೆಡ್ಡಿ ಅವರು ಸಾಂಗ್ ರೆಕಾರ್ಡಿಂಗ್ ಬಂದಿದ್ರು.
ಹ್ಮ್
ಯಾಕೆ ಅಂತಂದರೆ ಭಕ್ತ ಅಂಬರೀಷ ಸಿನಿಮಾ ಸ್ಟಾರ್ಟ್ ಮಾಡೋಕ್ಕೆ, ಭಕ್ತ ಅಂಬರೀಷ ಸಿನಿಮಾಗೆ ಎಲ್ಲ ಬಂದು ಎಲ್ಲ ನಡೀತಾ ಇತ್ತು.
ಕ
ಯಾವಾಗ ವರದಪ್ಪಣ್ಣವ್ರು ತೀರೋಗ್ಬಿಟ್ರು ಸರ್. ಆಮೇಲೆ ಇವ್ರು ಕಾಡಿಗೆ ಬೇರೆ ಇದಾ ಇದಾದ್ರಲ್ಲ, ಅಲ್ಲೂ ಇದಾಯಿತು.
ಹೌದು.
ಮತ್ತು ವರದಪ್ಪಣ್ಣವ್ರು ತೀರೋಗ್ಬಿಟ್ರು, ಅರ್ಧ ಆಗೋಗ್ಬಿಟ್ರು ಸರ್. ಅದಾಗಿ ಸ್ವಲ್ಪ ದಿವಸಕ್ಕೆ ಇರಬೇಕು ಅಪ್ಪಾಜಿಯವ್ರು ತೀರೋದ್ರಲ್ಲ, ತಿಂಗಳ ಮೂರು ತಿಂಗಳ ನೋಡಿ.
ನಾಲ್ಕು ಮೂರು ನಾಲ್ಕು ತಿಂಗಳು. ಹ್ಮ್
ಆಗ್ಲೂ ಎಕ್ಸಸೈಸ್ ಮಾಡಿಸ್ತಾ ಇದ್ದೆ. ನಾಳೆ ಬೆಳಿಗ್ಗೆ ಹೋಗ್ಬೇಕು, ಇವತ್ತು ನೈಟು ಫೋನ್ ನನಗೆ,
ಹ್ಮ್
ಮಾಸ್ಟರ್ ನಾಳೆ ಅಪ್ಪಾಜಿಯವ್ರಿಗೆ ಎಕ್ಸಸೈಸ್ ಬೇಡವಂತೆ.
ಹ್ಮ್
ಸರಿ ಆಯಿತು ಬಿಡಿ ಅಂತ ನನ್ನ ಪಾಡು ನಾನೇನು ಮಾಡ್ಬಿಟ್ಟೆ, ನಮ್ಮ ಊರಿಗೆ ಹೊರ್ಟೋದೆ ಚನ್ನಪಟ್ಟಣಕ್ಕೆ.
ಹ್ಮ್
ಊರಿಗೆ ಹೋಗಿ ತಲುಪಲಿಲ್ಲ, ಏನು ದೊಡ್ಡ ಗಲಾಟೆ. ಏನಂದರೆ ಅಪ್ಪಾಜಿಯವ್ರು ತೀರೋಗ್ಬಿಟ್ಟಿದ್ದಾರೆ ಸರ್. ಹೇಳಿದ್ನಲ್ಲ ಇವತ್ತು ಮಾಡಿಸಿ ನಾಳೆ ಇಲ್ಲ ಸರ್. ನನಗೆ ಹಿಂದಿನ ದಿವಸ ಈಗಲೂ ಜ್ಞಾಪಕ ಇದೆ, ಏನು ಕೇಳಿದೆ ಅನ್ನೋದು ಜ್ಞಾಪಕ ಇದೆ.
ಹ್ಮ್
ಅದ್ರ ಹಿಂದಿನ ದಿವಸ if you come today if you hurry, ಯಾವ ಫಿಲಮ್ ಆಪರೇಷನ್ ಡೈಮಂಡ್ ಯಾವುದೋ ಗೊತ್ತಿಲ್ಲ ನನಗೆ ಯಾವುದು ಅದಾ.
hmm ಆಪರೇಷನ್ ಡೈಮಂಡ್ ರಾಕೆಟ್.
ಆ ಸಿನಿಮಾ ಪೂರ್ತಿ ಇಂಗ್ಲೀಷಲ್ಲಿ ಆಡಿದ್ದಾರೆ ಅಪ್ಪಾಜಿ.
ಹೌದು.
ನಾನು ಗಾಬರಿ ಆಗ್ಬಿಟ್ಟು ನಾಳೆ ಪ್ಲ್ಯಾನ್ ಮಾಡ್ಕೊಂಡು ನಾಳೆ ಬೆಳಿಗ್ಗೆ ನಾನು ಕೇಳಬೇಕು ಈ ವಿಚಾರನ ಅಂತ. ಮಾರನೇ ದಿವಸ ಹೋಗಿ ಕೇಳಿದೆ, ಅಪ್ಪಾಜಿ ನಿನ್ನೆ ಹಾಡು ಕೇಳಿದೆ if you come today ಅಂತೇಳಿ ಒಂದು ಪದನೂ ಕನ್ನಡ ಇಲ್ಲ, ಇಂಗ್ಲೀಷ್ ಅಷ್ಟು ಸ್ವಚ್ಛವಾಗಿ ಅಷ್ಟು ಚೆನ್ನಾಗಿ ಹೇಳಿದ್ದೀರಾ ಹೆಂಗೆ ಅಂತಂದಿದ್ದಕ್ಕೆ ಅವ್ರು ಹೇಳಿದ್ರು, ಇದನ್ನು ಜಿ ಕೆ ವೆಂಕಟೇಶ್ ಅವರು ನನಗೆ ಪ್ಲಾ ಬಾಯ್ಪಾಠ ಮಾಡಿಸಿ ಚೆನ್ನಾಗಿ ಮಾಡಿಸಿ ಅದು ಹಾಡಿದ್ದು ಅಂತ.
ಹ್ಮ್ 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 ಹ್ಮ್
ಅಷ್ಟೇ ಲಾಸ್ಟು ಸರ್, ಅದೇ ಲಾಸ್ಟು. ಮಾರನೇ ಅವತ್ತು ನೈಟು ಒಂದು ಫೋನ್ ಬರುತ್ತೆ ನನಗೆ, ಇವತ್ತು ನಾಳೆ ಬೆಳಿಗ್ಗೆ ಅಪ್ಪಾಜಿಯವ್ರಿಗೆ ಬೇಡವಂತೆ. ಸರಿ ಆಯ್ತು, ನಾನು ನಾಳೆ ಅಪ್ಪಾಜಿಯವ್ರಿಗೆ ಬೇಡ ಅಂತಂದ್ರೆ ಗ್ಯಾ ರಜೆ ಸಿಗ್ ಗ್ಯಾಪ್ ಆಯ್ತಲ್ಲ, ನಾನು ಊರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು
ಹಿಂದಿನ ದಿವಸನೇ ಅವ್ರು ಡಿಸೈಡ್ ಮಾಡಿ ಬೇಡ ಅಂತ ಹೇಳಿದ್ರು.
ಮಾಡಿ ಹೇಳಿದ್ರು. ಅವತ್ತು ನೈಟೇ ಹೇಳ್ಬಿಟ್ರು ಬೇಡ, ನಾಳೆ ಬೆಳಿಗ್ಗೆ ಬೇಡ ಅಂತ ಹೇಳ್ಬಿಡಿ ಮಾಸ್ಟರ್ಗೆ ಅಂತ, ವೆಂಕಟೇಶ್ಗೆ ಅಂತ.
ಹ್ಮ್
ಮಾರನೇ ದಿವಸ ನೋಡ್ರೆ ಅವ್ರಿಲ್ಲ.
ಅದೇ ಮತ್ತೆ ಅವ್ರೇನು ಸುಸ್ತಾಗಿ ಮಲ್ಕೊಂಡು ಇರಲಿಲ್ಲ ಅಂದ್ರೆ ಹಿಂದಿನ ದಿವಸ ಅವ್ರು ಪ್ರಿಪೇರ್ ಆಗಿದ್ರು, ಬೇಡ ಅಂತಲೂ ಹೇಳಿದ್ರು. ಬೆಳಗ್ಗೆ ವಾಕ್ ಮಾಡೋಗಿ ಮಲ್ಕೊಂಡ್ರು.
ಏ ನೋಡಿ
ಅದು ಎಲ್ಲರೂ ಹೇಳ್ತಾರೆ ಅವರು ಸೆಲ್ಫ್ ಇದು ಅಂದರೆ ಡಿಸೈಡ್ ಮಾಡಿದ್ರು ಹೋಗೋದಕ್ಕೆ ಅಂತ, ಅವರು ಯೋಗದಲ್ಲಿ ಕಲ್ತಿದ್ರು ಅನ್ನೋದು ಗೊತ್ತಿಲ್ಲ.
ಹೌದು ಸರ್, ಈಗ ನೋಡಿ ಅಲ್ವಾ ಸರ್, ಈಗ ನನಗೆ ಅದೇ ಆಶ್ಚರ್ಯ, ಇವತ್ತು ಮಾಡಿಸಿದೀನಿ ನಾಳೆ ಬೆಳಗ್ಗೆ ಇಲ್ಲ, ಏನಿದು ಸರ್?
ಸಿ ಇವೆಲ್ಲ ನೋಡಿದಾಗ ಅನ್ಸೋಕೆ ಶುರು ಆಗ್ಬಿಡುತ್ತೆ.
ಸಖತ್ತಾಗಿದ್ರು ಸರ್, ಎಕ್ಸಸೈಸ್ ಮಾಡ್ಕೊಂಡು ಸಖತ್ತಾಗಿದ್ರು.
ಹೌದು.
ಸಡನ್ನಾಗಿ ಮಾರನೇ ದಿವಸ ನಾನು ನ್ಯೂಸು ಊರಿಗೆ ಹೋದಾಗ ಅಪ್ಪಾಜಿ ತೀರೋಗ್ಬಿಟ್ಟು, ನಾನು ಗಾ ನನಗೆ ಫೋನ್ ಮೇಲೆ ಫೋನು, ನನಗೆ ಫೋನ್ ಮೇಲೆ ಫೋನು, ಸರ್ ಏನು ನಿಜನಾ, ಏನು ಸರ್ ನಿಜನಾ, ಏನು ಏನು ಹಿಂಗಪ್ಪ, ಏ ಬಿಡ್ರಿ ಆಗಲೇ ಒಂದು ಎರಡು ಸಲ ಆ ಥರ ಮಾತುಕತೆ ಬಂದ್ಬಿಟ್ಟಿತ್ತು.
ಹ್ಮ್
ಅವಾಗ ಚೆನ್ನಾಗಿದ್ರು, ಏನಾಗಿರಲಿಲ್ಲ, ಸಣ್ಣ ಪುಟ್ಟದೇನೋ ಸ ಆರೋಗ್ಯ ಸಮಸ್ಯೆ ಇತ್ತು, ಹಾಸ್ಪಿಟ್ಲ್ ಅವೆಲ್ಲ ಇತ್ತು. ನಾನು ಯಾವಾಗಲೂ ಅದೇ ಅನ್ಕೊಂಡೆ, ಇವ್ರು ಯಾವಾಗ ಹಿಂಗೆ ತೀರೋಬಿಟ್ರೆ ಸರ್ ನಿಜ ಸರ್ ಅಂದರೆ ಯಾರು ಹೇಳಿದ್ ಬಿಡ್ರಿ, ಇಲ್ಲ ಪಾಪ ಚೆನ್ನಾಗಿದ್ದಾರೆ ಅವ್ರು ಯಾಕ್ರಿ ಇದು ಮಾಡ್ತೀರಾ ಅಂತ ನೋಡಿದ್ರೆ ನ್ಯೂಸ್ ನೋಡಿದ್ರೆ ನಿಜ ಅಂತ ಹಾಕ್ಬಿಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್
ನಾನು ಹೋಗಿ ಕಾಲಿಕ್ಲಿಲ್ಲ, ವಾಪಸ್ ನಮ್ಮ ಮಿಸ್ಸಸ್ ಕರ್ಕೊಂಡು ಸ್ಟಾರ್ಟ್ ಮಾಡಿ ಹೊರಟ್ಬಿಟ್ಟೆ ಸರ್. ಬಸ್ಸಲ್ಲಿ ಬಂದಿದ್ದೆ, ಬಸ್ಸಲ್ಲಿ ಹೋಯ್ತೀನಿ ರಾಮನಗರ ಬಿಡ್ದು ಏನು ಟೈರ್ಗಳಿಗೆ ಬೆಂಕಿ, ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಕಡೆ ಬೆಂಕಿ, ಕಲ್ಲು ತೂರಾಟ ಸಿಕ್ಕಾಪಟ್ಟೆ ಆಗ್ಬಿಟ್ಟು.
ಹ್ಮ್ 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 ಹೌದು.
ಈಗ ನಾನು ಮುಗಿಸ್ಕೊಂಡು ಈಗ ಸದಾಶಿವನಗರ ಬರಬೇಕು, ಹೆಂಗೆಂಗೋ ಹೆಂಗೋ ಬಸ್ ಹಿಡ್ಕೊಂಡು ಹೆಂಗೆಂಗೋ ಗಲಾಟೆ ಪಲಾಟೆ ಏನಾರು ಆಗಲಿ ಅಂತ ಬೆಂಗಳೂರಿಗೆ ಬಂದೆ ಸರ್.
ಹ್ಮ್
ಬೆಂಗಳೂರಿಗೆ ಬಂದು ಗಾಡಿ ತೊಗೊಂಡು ಸೀದಾ ಸದಾಶಿವ ಮಾಡಿದ್ರೆ ಏನು ಬೆಂಗಳೂರು ದಗ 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 ಉರಿತಾ ಇದೆ. ಪಾ ಹೆಂಗೆ ಸರ್ ಸರ್ ಈಗಲೂ ಗ್ಯಾಪ್ ಇದೆ ನನಗೆ.
ಹ್ಮ್
ಪೂರ್ಣಪ್ರಜ್ಞ ಗ್ರೌಂಡ್ಗೆ ಅಪ್ಪಾಜಿಯವ್ರನ್ನ ತಂದರು, ಒಂದು ಚಿಕ್ಕ ಆಂಬ್ಯುಲೆನ್ಸ್ ಯಾವುದಿರಲ್ಲ.
ನಾನು ಒಳಗೆ ನುಗ್ಗಿದೆ, appu appu ಆ ಕಡೆ, ನಾನು ಈ ಕಡೆ ಇದ್ದೀನಿ.
ಹ್ಞೂ ಹ್ಞೂ
ನನ್ನ ಕಡೆ ಹಿಂಗೆ ಇತ್ತಲ್ಲ ಕೈ, ಕೈ ಕಡೆ ಇದ್ದೀನಿ ಸರ್ ಇಲ್ಲಿ.
ಹ್ಞೂ ಹ್ಞೂ
ಈ ಕೈಗೆ ಅವ್ರು ಏನು ಮಾಡಿದ್ದಾರೆ, ಅವಾಗ ತಾನೇ ಡ್ರಿಪ್ಸ್ ಹಾಕ್ಬಿಟ್ಟು ಅದನ್ನು ತೆಗೆದ್ಬಿಟ್ಟು ಇದನ್ನು ಡ್ರಿಪ್ಸ್ ಇದನ್ನು ಸ್ಟಿಕ್ಕರ್ ಅಂಟಿಸಿದ್ರು ಅಪ್ಪಾಜಿಯವ್ರ ಕೈಗೆ.
ಹ್ಞೂ ಹ್ಞೂ
ನಾನು ಒಂದು ಕ್ರೀಮ್ ಕಲರ್ ಶರ್ಟ್ ಹಾಕೊಂಡು ಹೋಗಿದ್ದೆ. ಜನ ಏನು ಬಿಟ್ಟರೆ ಕೈ ಕಾಲೊಬ್ರು ಕಿತ್ಕೊಂಡು ಹೋಗ್ಬಿಡೋರು ಸರ್. ಹಂಗೆ ಎಳಿತಾ ಇದ್ರು ಕೈ, ವೆಂಕಟೇಶ್ ವೆಂಕಟೇಶ್ ಅಪ್ಪಾಜಿ ಕೈ ಕೈ ಅಂದ್ರು appu. ನಾನು ಏನಂದ್ರೆ ಹತ್ತತ್ತು ಕೈ ಒಂದು ಕೈನ ಎಳಿತಾ ಇದ್ದಾರೆ ಅಪ್ಪಾಜಿಯವ್ರ ಕೈನ, ಅಪ್ಪಾಜಿ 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 ಅಂತ.
ಹ್ಞೂ ಹ್ಞೂ
ಆ ಎಳೆದಿದ್ದು ಬ್ಲಡ್ಡು ಸುಮಾರು ಮೂರು ತಿಂಗಳಿತ್ತು ನನ್ನ ಶರ್ಟಿಗಾಗಿ, ಫುಲ್ ಇಷ್ಟ ಆಗ್ಬಿಟ್ಟಿತ್ತು ಸರ್.
ಜನ ಎಳ್ದಿದ್ದಕ್ಕೆ ಬ್ಲಡ್
ಎಳೆದಿದ್ದು ಆ ಎಳೆದಿದ್ದಕ್ಕೆ ಇದಾಗ್ಬಿಟ್ಟಿದ್ದಾರಲ್ಲ, ಡ್ರಿಪ್ಸ್ ಹಾಕಿದಾರೆ ಸರ್.
ಅವಾಗಿನ್ನೂ ಇದಾಗಿತ್ತಲ್ಲ,
ಅವಾಗ ತಾನೇ ಇತ್ತಾಗಿತ್ತಲ್ಲ, ನನಗೆ ಗೊತ್ತಿಲ್ಲ. ಎಳೆದ್ಬಿಟ್ಟು ಹಿಂಗೆ ಅಂತ ಇರೋದು ನೋಡ್ತೀನಿ ಸರ್, ಇಷ್ಟು ರಕ್ತ ಅಪ್ಪಾಜಿಯವ್ರದ್ದು. ಆ ಶರ್ಟ್ನ ಸುಮಾರು ತಿಂಗಳು, ಸುಮಾರು ಒಂದು ಹೆಚ್ಚು ಕಮ್ಮಿ ಒಂದು ವರ್ಷದವರೆಗೂ ಇಟ್ಟಿದ್ದೆ ಸರ್. ಕಪ್ಪು ಕಲೆ ಆಗ್ಬಿಟ್ಟಿತ್ತು ಆ ರಕ್ತ. ಹಾಗೆ ಸರ್ ಗಲಾಟೆ. ಏನು ಸರ್ ಲೈಫಲ್ಲಿ ಹೇಳ್ತೀನಿ ಸರ್, ಆ ಥರ ಒಬ್ಬರು ಕಲಾವಿದರಿಗೆ ಆ ಥರ ಒಂದು ಇದು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೆಕ್ಸ್ಟ್ ನೋಡಿದ್ದೆ appu ಅವ್ರಿಗೆ ನಾವು ಅಷ್ಟೇ ಸರ್.
ಸಾಧ್ಯನೇ ಇಲ್ಲ. ಹೌದು ಹೌದು ಹೌದು. ಅಬ್ಬಬ್ಬಬ್ಬಬ್ಬ.
ಏನು ಸರ್ ಏನು ಸರ್ ಜನ. dailymadhyama ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇವತ್ತು ಅವರೇನು ನಮಗೆ ಪ್ರಶ್ನೆಗಳು ಕೇಳಿದ್ದಾರೆ, ಪ್ರತಿಯೊಂದಕ್ಕೂ ಪುನೀತ್ rajkumar ಅವರ ಜೀವನ ಚರಿತ್ರೆ, ಅವರ ಒಂದು ಜರ್ನಿ ಏನಿದೆ ಪ್ರತಿಯೊಂದು ಇಲ್ಲಿ ಈ ನಮ್ಮ dailymadhyama ಯೂಟ್ಯೂಬ್ ಚಾನಲ್ಗೆ ಹೇಳಿ ಹೇಳಿದ್ದೀನಿ. ದಯವಿಟ್ಟು ಅದನ್ನು ನೋಡಿ, ನಿಮಗೆ ತಿಳಿದಂಥದ್ದು ನೀವು ಕಮೆಂಟ್ ಮಾಡ್ಬೋದು. ನಮಸ್ಕಾರ.